ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಧೃತರಾಷ್ಟ್ರನ ಆಜ್ಞೆಯಿಂದ ವಿದುರನು ದ್ರುಪದ ನಗರಕ್ಕೆ ಹೋದುದು, ಅಲ್ಲಿ ಕೃಷ್ಣಾದಿಗಳೆಲ್ಲರ ಮುಂದೆ ಧೃತರಾಷ್ಟ್ರನ ಸಂದೇಶಗಳನ್ನು ತಿಳಿಸಿದುದು ಎಂಬ 225ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು ವಿದುರನನ್ನು ಕುರಿತು, ವಿದುರ, ನೀನು ಹೇಳಿದುದೆಲ್ಲ ವಾಸ್ತವವೇ. ಭೀಷ್ಮನು ಮಹಾಪ್ರಾಜ್ಞನು, ಪೂಜ್ಯನಾದ ದ್ರೋಣನು ಮಹಾವಿದ್ವಾಂಸನು. ಅವರಿಬ್ಬರೂ ಹಿತವಾಗಿಯೂ ಸತ್ಯವಾಗಿಯೂ ಇರುವ ಮಾತುಗಳನ್ನೇ ಹೇಳಿದರು. ನೀನು ನನಗೆ ಯಥಾರ್ಥವನ್ನೇ ತಿಳಿಸಿದೆ. ಕುಂತಿಯ ಮಕ್ಕಳು ನನ್ನ ತಮ್ಮನಾದ ಪಾಂಡುವಿಗೆ ಹೇಗೋ ಹಾಗೆಯೇ ನನಗೂ ವಿಶೇಷವಾಗಿ ವಾತ್ಸಲ್ಯಕ್ಕೆ ಪಾತ್ರರಾದ ಮಕ್ಕಳೇ, ಇದರಲ್ಲಿ ಸಂದೇಹವೇ ಇಲ್ಲ. ಈ ರಾಜ್ಯವು ನನ್ನ ಮಕ್ಕಳಿಗೆ ಹೇಗೋ ಹಾಗೆಯೇ ಪಾಂಡವರಿಗೂ ಸಂಬಂಧಪಟ್ಟುದು. ವಿದುರ, ನೀನು ಈಗಲೇ ದ್ರುಪದ ನಗರಕ್ಕೆ ಹೊರಡು. ಅಲ್ಲಿಗೆ ಹೋಗಿ ಪಾಂಡವರನ್ನು ಚೆನ್ನಾಗಿ ಗೌರವಿಸಿ ಅವರ ತಾಯಿಯೊಡನೆಯೂ ದೇವಾಂಶ ಸಂಭೂತೆಯಾದ ಆ ದ್ರೌಪದಿಯೊಡನೆಯೂ ಇಲ್ಲಿಗೆ ಕರೆದುಕೊಂಡು ಬಾ. ಭಾಗ್ಯವಶದಿಂದ ಆ ಪಾಂಡವರು ಇನ್ನೂ ಬದುಕಿರುವರು. ಕುಂತಿಯು ಭಾಗ್ಯವಶದಿಂದ ಬದುಕಿರುವಳು. ಆ ಮಹಾರಥರಿಗೆ ದ್ರುಪದ ಕನ್ಯೆಯು ಲಭಿಸಿದುದು ಮಹಾಭಾಗ್ಯವೇ. ವಿದುರ, ನೀನೇ ಹೋಗಿ ಅವರನ್ನು ಇಲ್ಲಿಗೆ ಕರೆತರಬೇಕು. ಸಾವಕಾಶ ಮಾಡಬೇಡ. ಭಾಗ್ಯವಶದಿಂದ ನಮ್ಮೆಲ್ಲರಿಗೂ ಇದೊಂದು ಅಭ್ಯುದಯವು. ದೈವಾಧೀನದಿಂದ ಆ ದುಷ್ಟ ಪುರೋಚನನು ಸತ್ತನು. ದೈವಾಧೀನದಿಂದ ನನ್ನ ದುಃಖವೆಲ್ಲವೂ ಇಂದಿಗೆ ತೀರಿದಂತಾಯಿತು. ಇನ್ನು ನೀನು ವಿಳಂಬ ಮಾಡದೆ ಹೊರಡು ಎಂದನು. ಈ ಮಾತುಗಳನ್ನು ಕೇಳಿದೊಡನೆ ರಾಜನೀತಿ ನಿಪುಣನಾದ ವಿದುರನು ಶೀಘ್ರ ಗತಿಯುಳ್ಳ ಒಂದು ರಥವನ್ನೇರಿ ಸ್ವಲ್ಪ ದಿನಗಳೊಳಗಾಗಿಯೇ ಪಾಂಚಾಲ ದೇಶಕ್ಕೆ ಬಂದು ಸೇರಿದನು. ಧೃತರಾಷ್ಟ್ರನು ಹೇಳಿದಂತೆಯೇ ಅವರನ್ನು ಕಾಣುವ ಮೊದಲು ವಿದುರನು ಧೃತರಾಷ್ಟ್ರನ ಆಜ್ಞಾನುಸಾರವಾಗಿ ದ್ರೌಪದಿಗೂ ಪಾಂಡವರಿಗೂ ಯಜ್ಞಸೇನನಿಗೂ ಅಂದರೆ ದ್ರುಪದನಿಗೂ ಬೇರೆ ಬೇರೆಯಾಗಿ ರತ್ನಗಳನ್ನು ವಿವಿಧ ವಸ್ತ್ರಗಳನ್ನು ಕೈಕಾಣಿಕೆಯಾಗಿ ತಂದೊಪ್ಪಿಸಿ ನ್ಯಾಯ ರೀತಿಯಿಂದ ಆ ದ್ರುಪದ ರಾಜನನ್ನು ಗೌರವಿಸಿದನು. ದ್ರುಪದನು ಧರ್ಮಾನುಸಾರವಾಗಿ ಅವನನ್ನು ಆದರಿಸಿ ಬರಮಾಡಿಕೊಂಡನು. ಇಬ್ಬರಿಗೂ ಅನ್ಯೋನ್ಯವಾಗಿ ಕುಶಲ ಪ್ರಶ್ನೆಗಳು ನಡೆದವು. ಆಮೇಲೆ ವಿದುರನು ಪಾಂಡವರನ್ನು ಶ್ರೀಕೃಷ್ಣನನ್ನು ಕಂಡು ಸ್ನೇಹದಿಂದ ಆಲಂಗಿಸಿ ಅವರ ಕ್ಷೇಮ ಆರೋಗ್ಯಗಳನ್ನು ವಿಚಾರಿಸಿದನು. ಅವರು ಮಹಾಧೀಮಂತನಾದ ವಿದುರನನ್ನು ಯಥೋಚಿತವಾಗಿ ಗೌರವಿಸಿ ಪೂಜಿಸಿದರು. ಆಮೇಲೆ ವಿದುರನು ಧೃತರಾಷ್ಟ್ರನ ಮಾತಿನಿಂದ ಪ್ರೀತಿಪೂರ್ವಕವಾಗಿ ಅವರ ಕುಶಲ ಪ್ರಶ್ನವನ್ನು ಮಾಡಿ ಪಾಂಡವರಿಗೂ ಕುಂತಿಗೂ ದ್ರೌಪದಿಗೂ ಬೇರೆ ಬೇರೆಯಾಗಿ ತಾನು ತಂದಿದ್ದ ವಿವಿಧ ರತ್ನಗಳನ್ನು ಅಮೂಲ್ಯ ವಸ್ತುಗಳನ್ನು ಕೊಟ್ಟನು.
ದ್ರುಪದ ಪುತ್ರರಿಗೂ ಕೌರವರ ಕಡೆಯಿಂದ ತಾನು ತಂದಿದ್ದ ಕಾಣಿಕೆಗಳನ್ನು ಒಪ್ಪಿಸಿದನು. ಆಮೇಲೆ ಶ್ರೀಕೃಷ್ಣನೊಡನೆ ಪಾಂಡವರೆಲ್ಲರೂ ನೆರೆದಿದ್ದಾಗ ದ್ರುಪದನನ್ನು ಕುರಿತು ಬಹಳ ವಿನಯ ಭಾವದಿಂದ ಹೀಗೆಂದು ಹೇಳುವನು. ಪಾಂಚಾಲ ರಾಜೇಂದ್ರ, ನೀನು ನಿನ್ನ ಎಲ್ಲ ಮಂತ್ರಿಗಳೊಡನೆಯೂ ನಿನ್ನ ಪುತ್ರರೊಡನೆಯೂ ಈಗ ನಾನು ತಂದಿರುವ ಸಂದೇಶ ವಾರ್ತೆಗಳನ್ನು ಲಾಲಿಸಬೇಕು. ಧೃತರಾಷ್ಟ್ರನು ತನ್ನ ಮಂತ್ರಿ ಪುತ್ರಾದಿಗಳೊಡನೆ ಮತ್ತು ಎಲ್ಲ ಬಂಧುಗಳೊಡನೆ ನಿನ್ನಲ್ಲಿರುವ ಪ್ರೀತಿಯಿಂದ ಬಾರಿ ಬಾರಿಗೂ ನಿನ್ನ ಕ್ಷೇಮ ಲಾಭಗಳನ್ನು ವಿಚಾರಿಸಿದನು. ನಿನ್ನೊಡನೆ ಈಗ ತನಗೆ ಸಂಬಂಧ ಉಂಟಾದುದು ಅವನಿಗೆ ಬಹಳ ಸಂತೋಷಕರವಾಗಿದೆ. ಹಾಗೆಯೇ ಶಂತನು ಪುತ್ರನಾದ ಭೀಷ್ಮನು ಇತರ ಕೌರವ ಪ್ರಧಾನರೊಡನೆ ನಿನ್ನ ಕುಶಲವನ್ನು ವಿಚಾರಿಸಿದನು. ಮತ್ತು ನಿನಗೆ ಬಹುಕಾಲದಿಂದ ಪ್ರಾಣ ಸ್ನೇಹಿತನು, ಮಹಾಪ್ರಾಜ್ಞನು, ಭಾರದ್ವಾಜ ಪುತ್ರನು ಆದ ದ್ರೋಣನು ಗಾಢಾಲಿಂಗನ ಪೂರ್ವಕವಾಗಿ ನಿನ್ನ ಕ್ಷೇಮವನ್ನು ವಿಚಾರಿಸಿದನು. ಪಾಂಚಾಲ ರಾಜ, ಧೃತರಾಷ್ಟ್ರ ಮಹಾರಾಜನು ಇನ್ನೂ ಎಲ್ಲ ಕೌರವರು ತಮಗೆ ಈಗ ನಿನ್ನೊಡನೆ ಸಂಬಂಧ ಉಂಟಾದುದಕ್ಕಾಗಿ ತಮ್ಮನ್ನು ಕೃತಾರ್ಥರನ್ನಾಗಿ ಭಾವಿಸಿರುವರು. ಅವರಿಗೆ ರಾಜ್ಯಲಾಭವೂ ಕೂಡ ಇದರಷ್ಟು ಸಂತೋಷಜನಕವಲ್ಲವೆಂಬುದು ನಿಜವು. ಯಾಜ್ಞಸೇನ, ಇದನ್ನೆಲ್ಲ ನೀನು ಮನಸ್ಸಿಗೆ ತಂದುಕೊಂಡು ಈಗಲೇ ಪಾಂಡವರನ್ನು ನಮ್ಮ ನಗರಕ್ಕೆ ಕಳುಹಿಸಿಕೊಡಬೇಕು. ಧೃತರಾಷ್ಟ್ರನು ತನ್ನ ಮಕ್ಕಳಾದ ಪಾಂಡವರನ್ನು ನೋಡಬೇಕೆಂದು ಬಹಳ ಆತುರಗೊಂಡಿರುವನು. ಅವರು ದೇಶವನ್ನು ಬಿಟ್ಟು ಬಹುಕಾಲವಾಯಿತು. ಇವರಿಗೂ ನಮ್ಮ ನಗರವನ್ನು ನೋಡುವ ಕುತೂಹಲವಿರುವುದು. ಪಾಂಡವರಿಗೆ ಪತ್ನಿಯಾದ ನಿನ್ನ ಮಗಳನ್ನು ನೋಡಬೇಕೆಂದು ಎಲ್ಲ ಕೌರವರು, ಕೌರವ ಸ್ತ್ರೀಯರು, ಪುರವಾಸಿಗಳು, ದೇಶವಾಸಿಗಳು ಆತುರದಿಂದಿರುವರು. ಆದುದರಿಂದ ನೀನು ಈಗಲೇ ಪಾಂಡುಕುಮಾರರು ಪತ್ನಿ ಸಮೇತರಾಗಿ ಇಲ್ಲಿಂದ ಪ್ರಯಾಣ ಹೊರಡುವುದಕ್ಕೆ ಸಮ್ಮತಿಸಿ ಅವರನ್ನು ಕಳುಹಿಸಿಕೊಡು. ನನಗೂ ಇದು ಅತಿ ಪ್ರಿಯವಾಗಿದೆ. ನೀನು ಇವರನ್ನು ಕಳುಹಿಸಿಕೊಡಲು ಅನುಮತಿಸದ ಪಕ್ಷದಲ್ಲಿ ನಾನು ಈಗಲೇ ವೇಗಶಾಲಿಗಳಾದ ದೂತರನ್ನು ಮುಂದಾಗಿ ಧೃತರಾಷ್ಟ್ರನ ಬಳಿಗೆ ಕಳುಹಿಸಿ ಪಾಂಡವರು ಕುಂತಿಯು ದ್ರೌಪದಿ ಸಮೇತರಾಗಿ ಅಲ್ಲಿಗೆ ಬರುವರೆಂದು ಹೇಳಿ ಕಳುಹಿಸುವೆನು ಎಂದನು. ಇದು 225ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.